ಹೇ ತಂದೆ ಶಂಕರ, ಜಗದೀಶ್ವರ, ಈ ಜಗತ್ತಿನಲ್ಲಿ ಸಕಲ ಕೋಟಿ ಜೀವರಾಶಿಗಳನ್ನ ಕಾಪಾಡುವವನು ನೀನೇ ತಾನೆ. ಹೀಗಿದ್ದ ಮೇಲೆ ಈ ಬಡವರನ್ನ ಯಾಕಪ್ಪ ಈ ರೀತಿ ಕಾಡ್ತಾ ಇದ್ದೀಯ? ಇನ್ನು ಒಂದಿಷ್ಟು ದಿನ ಅಂತ ಇದೇ ರೀತಿ ಕಷ್ಟದ ಕಡಲಲ್ಲಿ ಕಾಲು ನೂಕಬೇಕು ನಾವು. ದೇವಾ, ನಾನು ಈ ಭೂಮಿ ಮೇಲೆ ಹುಟ್ಟಿದಾಗಲೇ ಹೆತ್ತ ತಂದೆ ತಾಯಿಗಳನ್ನ ಕಳೆದುಕೊಂಡ ತಪ್ಪಲಿ ಅಪ್ಪ, ನಾನು ತಪ್ಪಲೆ. ಆದ್ರೆ ಆ ನನ್ನ ದೇವರು ಇಬ್ಬರು ಅಣ್ಣಂದ್ರ ಮಡಲಲ್ಲಿ ನನ್ನನ್ನ ಹಾಕಿ ನನ್ನ ತಾಯಿ ತಂದೆ ನೀನೇನೋ ಕಿತ್ತುಕೊಂಡು ಬಿದ್ದೆ. ಆದ್ರೆ ನನ್ನ ಒಬ್ಬ ಅಣ್ಣ ಪಾಪ ಜೀವನದಲ್ಲಿ ಅದೆಷ್ಟೊಂದು ನೊಂದು ಬೆಂದು ಹೋಗಿದ್ದಾನೆ. ಒಂದು ಕಾಲಿಲ್ಲ ಅಂದ್ರೆ ಕೂಡ ನಮಗಾಗಿ ಹಗಲು ರಾತ್ರಿ ಅನ್ನದೆ ಎಷ್ಟೊಂದು ಕಷ್ಟಪಟ್ಟು ದುಡಿತಾ ಇದ್ದಾನೆ. ಆದ್ರೆ ನನ್ನ ಮತ್ತೊಬ್ಬ ಅಣ್ಣ ಕೈ ಕಾಲು ಎಲ್ಲ ನೆಟ್ಟಿಗಿದ್ರು ಕೂಡ ದುಡಿಯಲಾದೆ ಸೋಮಾರಿಯಾಗಿ ಬೀದಿ ಬೀದಿ ತಿರುಗ್ತಾ ಇದ್ದಾನೆ. ದೇವಾ, ಈ ಇಬ್ಬರ ಅಣ್ಣಂದ್ರ ಮತ್ತೆ ಈ ಹೆಣ್ಣು ಹೇಗೆ ತಾನೇ ಜೀವನವನ್ನು ಸಾಗಿಸ್ಬೇಕಪ್ಪ? ಹೇಳು ತಂದೆ, ಈ ನಮ್ಮ ಕಷ್ಟವನ್ನೆಲ್ಲ ದೂರ ಮಾಡಿ ನಮ್ಮನ್ನು ಕೂಡ ಸುಖದ ದಾರಿಯಲ್ಲಿ ಸಾಗುವಂತೆ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡು. ಬಾಣ, ಈಗ ಬಂದ್ಯಾ? ಅಲ್ಲಣ್ಣ, ನೀನು ಯಾವತ್ತಿಗೂ ಕೂಡ ಇಷ್ಟು ಹೊತ್ತು ಹೊರಗಿದ್ದವರೇ ಅಲ್ಲ. ಆದ್ರೆ ಯಾಕಣ್ಣ ಇವತ್ತು ಮನೆ ಬರೋದಕ್ಕೆ ಯಾಕೆ ಇಷ್ಟೊಂದು ಹೊತ್ತು ಮಾಡಿದೆ?
ಅದು ಅದು ಲಕ್ಷ್ಮಿ, ಅದೇನಾಯ್ತಂದ್ರೆ
ನೋಡಣ್ಣ, ಅದು ಇದು ಅಲ್ಲ, ನಡೆದ ಘಟನೆ ಏನು ಅಂತ ನೀನೀಗ ನನ್ನ ಮುಂದೆ ಹೇಳಲೇಬೇಕು. ಹೇಳದೆ ಹೋದ್ರೆ ನಿನಗೆ ನನ್ನ ನಾಳೆ ಆಗಿದೆ ಅಷ್ಟೇ.
ತಂಗಿ, ಯಾಕಮ್ಮ ಯಾಕಮ್ಮ ಇಷ್ಟೊಂದು ಸಣ್ಣ ವಿಷಯಕ್ಕೆಲ್ಲ ನಿನ್ ಮೇಲೆ ಆಣೆ ತಗೊಳ್ತಾ ಇದೀಯಾ? ನಿನ್ ಮೇಲೆ ಆಣೆ ತಗೊಂಡಿದೀಯ ಆಮೇಲೆ ಹೇಳೇ ಹೇಳ್ತೀನಮ್ಮ, ಹೇಳೇ ಹೇಳ್ತೀನಿ.
ಸರಿ ಹೇಳ, ಅದೇನಾಯ್ತು ಅಂತ ಹೇಳು.
ನೋಡಮ್ಮ ಲಕ್ಷ್ಮಿ, ನಿನ್ನೆ ರಾತ್ರಿ ನಾನು ಊಟ ಮಾಡಿ ಮಲಗಿದ್ದಾಗ ಸುಮಾರು ಹೊತ್ತಿನ ಮೇಲೆ ಆದಿ ಬಂದು ನಿನ್ನನ್ನ ಒಂದೇ ಸಮನೆ ಊಟ ಬಡಿಸು ಊಟ ಬಡಿಸು ಅಂತ ಪೀಡಿಸ್ತಿದ್ದಲ್ಲಮ್ಮ. ಆಗ ನೀನು ಅವನನ್ನ ಸಮಾಧಾನ ಪಡಿಸಿದಾಗ ನೀನು ಹೇಳ್ತಿದ್ದ ಎಲ್ಲ ಮಾತನ್ನ ಕೇಳಿಸ್ಕೊಂಡಮ್ಮ, ಎಲ್ಲ ಮಾತನ್ನ ಕೇಳಿಸ್ಕೊಂಡೆ.
ಏನು ಕೇಳಿಸ್ಕೊಂಡ್ಯಾ? ಏನು ಅಂತ ಕೇಳಿಸ್ಕೊಂಡೇನಾ?
ನೋಡಮ್ಮ ಲಕ್ಷ್ಮಿ, ನಿನ್ನೆ ಮನೆಯಲ್ಲಿ ಅಡುಗೆ ಮಾಡಲು ಅಕ್ಕಿ ಬೇಳೆ ಇತರೆ ಯಾವುದೇ ಸಾಮಾನು ಇರ್ಲಿಲ್ಲ. ಅನಾರೋಗ್ಯ ಪೀಡಿತನಾದ ನನಗೋಸ್ಕರ ಬೇರೆ ಮನೆಯಿಂದ ಊಟ ತಂದು ನೀನು ತಿಂದೆ, ಅವನಿಗೂ ಉಳಿಸದೆ ಈ ಪಾಪಿ ಹೊಟ್ಟೆ ಮಾತ್ರ ತುಂಬಿಸಿ ನೀವಿಬ್ರು ಉಪವಾಸ ಮಲಗಿದ್ರಲ್ಲಮ್ಮ, ಅದನ್ನ ತಿಳಿದು
ಉಪವಾಸ ಮಾಡಿ ಮಲಿಕೆ ಅಂತ ಏನ್ ಮಾಡ್ದೆ ಅಣ್ಣ? ಏನ್ ಮಾಡ್ದೆ ಅಂತ ಹೇಳಣ್ಣ, ಹೇಳು.
ಹೇಳ್ತೀನಿ ಕಣಮ್ಮ, ಹೇಳ್ತೀನಿ. ಹೊಟ್ಟೆ ಪಾಡಿಗೋಸ್ಕರ ಎಲ್ಲೆಲ್ಲೋ ಕೆಲ್ಸ ಕೇಳಿ ಅಲ್ದಾಡಿದ್ರು. ಅವರೆಲ್ಲರೂ ಸೇರಿ ಹೇಳಿದ್ದು ಒಂದೇ ಮಾತು, ನೀನೊಬ್ಬ ಕಾಲಿಲ್ಲದ ಕುಂಟ, ನಿನ್ನಿಂದ ಏನು ಮಾಡಲು ಸಾಧ್ಯ ಇಲ್ಲ. ಅದಕ್ಕಾಗಿ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡಿ ಈ ಸಾಮಾನುಗಳನ್ನ ತಂದಿದ್ದೀನಮ್ಮ.
ಇದೇನಣ್ಣ? ಇದೆಂತ ಕೆಲಸ ಮಾಡಿಬಿಟ್ಟಿ ಅಣ್ಣ ನೀನು? ಅಲ್ಲಣ್ಣ, ಈ ಭೂಮಿ ಮೇಲೆ ಕೈ ಕಾಲು ಎಲ್ಲ ನೆಟ್ಟಿಗಿದ್ದಾವೆ, ಸೋಮಾರಿಯಾಗಿ ಬೀದಿ ಬೀದಿ ತಿರುಗ್ತಾ ಇರ್ಬೇಕಾದ್ರೆ ಕಾಲನ್ನು ಕೆಳೆದುಕೊಂಡು ಕುಂಟ ನೀನು. ಇಂಥ ಸಮಯದಲ್ಲಿ ಈ ನಿನ್ನ ತಂಗಿಗೆ ಒಂದು ತುತ್ತು ಅನ್ನ ಹಾಕ್ಬೇಕು ಅಂತ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ಬಂದ ಅಕ್ಕಿ ಬೇಳೆಯನ್ನು ತಂದಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಏನಣ್ಣ? ಏನಣ್ಣ ಇದು?
ಯಾಕೆ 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 ತರಬಾರ್ದು? ಇದೇ ಒಂದು 15 ದಿವಸದ ಹಿಂದೆ ನಾನು ಕೂಡ 500 ರೂಪಾಯಿ ದುಡ್ದು 300 ರೂಪಾಯಿ ಖರ್ಚು ಮಾಡಿ 200 ರೂಪಾಯಿ ತಂದು ಕೊಟ್ಟಿಲ್ಲ. ನಿಮ್ಮ ಜೀವನ ನಡ್ಸೋಕೆ, ನಿಮ್ಮಿಬ್ಬರ ಹೊಟ್ಟೆ ತುಂಬೋಕೆ. ಹೇಳು ಸಿಸ್ಟರ್, ಹೇಳು.
ಕೊಟ್ಟಿದೀಯ ಕಣೋ, ಕೊಟ್ಟಿದೀಯ. ಅದು 8-10 ದಿವಸದಿಂದ 200 ರೂಪಾಯಿ ಅಂತೆ, 200 ರೂಪಾಯಿ. ಆ 200 ರೂಪಾಯಿ ಇಟ್ಕೊಂಡು ನಿನ್ ದಿನ ತಿನ್ನೋ ಅನ್ನ, ಊಟ, ತಿಂಡಿ, ಚಹಾ, ಅದು ಇದು ಅಂತ ನಿನಗೊಬ್ನಿಗಾದ್ರೂ ಸಾಲುತ್ತೇನೋ? ನಿನಗೊಬ್ನಿಗಾದ್ರೂ ಸಾಲುತ್ತಾ? ವಿಚಾರ ಮಾಡು, ವಿಚಾರ ಮಾಡು ಮನೆ ಹಾಳ. ನಿಜ ಕಣಪ್ಪ, ನಿಜ. ನೋಡು, ನೀನು 8-10 ದಿವಸಕ್ಕೊಮ್ಮೆ ಕೊಡೋ ಆ ನಿನ್ನ 200 ರೂಪಾಯಿ ನಿನಗೆ ದೊಡ್ಡದಾದ್ರೆ ಇನ್ ಮುಂದೆ ನಮ್ ಯೋಚನೆ ಬಿಟ್ಬಿಡಪ್ಪ, ಬಿಟ್ಬಿಡು. ನೀನೇ ಎಲ್ಲಿಯಾದ್ರೂ ಹೋಗಿ ಹೊಟ್ಟೆ ತುಂಬಾ ಊಟ ತಿಂಡಿ ತಿಂದು ಆರಾಮಾಗಿರ್ಬೋದು ತಾನೇ. ಯೋಚನೆ ಮಾಡಪ್ಪ,
ಯೋಚನೆ ಏನು ಏನು ಯೋಚನೆ ಮಾಡೋದು? ನೋಡು, ನಾನು ಈ ಮನೆಯಲ್ಲಿ ಇರೋದು ಇಷ್ಟ ಇಲ್ಲ ಅಂದ್ರೆ ನೇರವಾಗಿ ಹೇಳ್ಬಿಡು. ಅದನ್ನ ಬಿಟ್ಟು ಪರೋಕ್ಷವಾಗಿ ನಿನ್ನಲ್ಲಿರೋ ಹೊಟ್ಟೆ ಕಿಚ್ಚನ್ನು ಹೊರಹಾಕಿ ನನ್ನನ್ನೇನಾದ್ರೂ ಈ ಮನೆಯಿಂದ ಹೊರಹಾಕೋ ಪ್ರಯತ್ನ ಪಟ್ಟೆ ಅಂದ್ರೆ
ಏನು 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 ಮಾಡ್ತೀಯ, ಏನ್ ಮಾಡ್ತೀಯ ಅಂತ ಅಲ್ವೋ? ಈ ಭೂಮಿ ಮೇಲೆ ಪರ್ವತದ ತರ ದೇಹ ಬೆಳೆಸ್ಕೊಂಡು ಮೂರು ಕಾಸಿನ ಸಂಪಾದನೆ ಮಾಡೋ ಯೋಗ್ಯತೆ ನಿನಗಿಲ್ಲ ಅಂದ್ಮೇಲೆ ನೀನ್ ಈ ಭೂಮಿ ಮೇಲೆ ದಂಡ ಪಿಂಡವಾಗಿ ಇದ್ದು ಏನು ಪ್ರಯೋಜನ? ನೋಡು ನೋಡು, ಆಗ ನಿನಗೆ ಪರೋಕ್ಷವಾಗಿ ಹೇಳಿದ್ದೆ, ಈಗ ಪ್ರತ್ಯಕ್ಷವಾಗಿ ಹೇಳ್ತಾ ಇದ್ದೀನಿ. ಒಂದು ಕ್ಷಣ ಈ ಮನೆಯಲ್ಲಿದ್ದೆ
ಏನು ನನ್ನ ಮೈ ಮುಟ್ತೀಯೇನು? ಕಾಲಿಲ್ಲದ
ಏನೋ ಏನೆಲ್ಲ ಮಾಡ್ತಾ ಇದ್ದೀನಿ ನೀನು? ನೀನ್ ಮಾಡ್ತಾ ಇರೋ ಕೆಲಸ ಸರಿನಾ? ಅಲ್ಲಣ್ಣ, ಪಾಪ ಈಗ ಮನೆಗೆ ಹಿರಿಯವರಾಗಿ ಒಂದೆರಡು ಮಾತು ಬುದ್ಧಿ ಮಾತನ್ನ ಹೇಳಿದ್ರೆ ಅದನ್ನು ನೀನು ತಪ್ಪಾಗಿ ಅರ್ಥ ಮಾಡಿಕೊಂಡ್ರೆ ಏನನ್ನ ಮಾಡ್ಬೇಕು? ಅಲ್ಲಣ್ಣ, ಮಾತು ಮಾತಿಗೂ 200 ರೂಪಾಯಿ ತಂದು ಕೊಟ್ಟೆ ಅಂತ ಒಂದಿಷ್ಟು ಜಂಬ ಕಚ್ಕೊಂಡು ಹೇಳ್ತಾ ಇದ್ದೀಯಲ್ಲ. ಕೈ ಕಾಲು ನೆಟ್ಟಗಿದ್ದೆ ನೀನು ಒಂದು ಕೆಲಸ ಮಾಡ್ಬೇಕಂದ್ರೆ ಹಿಂದೆ ಮುಂದೆ ವಿಚಾರ ಮಾಡ್ತೀಯ. ಆದ್ರೆ ಪಾಪ ನನ್ನಣ್ಣ ಕಾಲಿಲ್ಲದ ಕುರುಡ. ಪಾಪ ತಂಗಿ ಹೊಟ್ಟೆಗೆ ತುತ್ತನ್ನು ಹಾಕ್ಬೇಕು ಅಂತ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ಅಕ್ಕಿ ಬೇಳೆಯನ್ನು ತಂದು ಕೊಟ್ರೆ ಅಂತ ದೇವರಂತ ಅಣ್ಣನಿಗೆ ಈ ರೀತಿ ಹಾಗೆ ತರ ಸಾಧಿಸ್ತಾ ಇದೆಯಲ್ಲ. ಆ ದೇವರು ನಿನಗೆ ಒಳ್ಳೇದು ಮಾಡೋದಿಲ್ಲ, ಮಾಡೋದಿಲ್ಲ, ಮಾಡೋದಿಲ್ಲ.
ನೋಡ ನೋಡ ನೋಡ, ಹೇಳಿ ಕೇಳಿ ಈ ಮನೆಯಲ್ಲಿ ನಾವಿಬ್ರೇ ಗಂಡು ಮಕ್ಕಳು, ನೀನು ಒಂದು ಹೆಣ್ಣು. ಸುಮ್ಮನಿದ್ರೆ ಒಳ್ಳೇದು, ಸುಮ್ಮನಿದ್ರೆ ಒಳ್ಳೇದು. ಗೊತ್ತಾಯ್ತಾ? ಗೊತ್ತಾಯ್ತಾ?
ಯಾರಿದ್ದಾರೆ ಮನೆಯಲ್ಲಿ?
ಸರ್, ಯಾರ್ ಸರ್? ತಮ್ಗೆ ಯಾರು ಬೇಕಾಗಿದ್ರು?
ನಾವು ಯಾರಂದ್ರೆ ಇವಳು ನಿಮ್ಗೆ
ಸಹೋದರಿ ಸರ್, ನನ್ನ ಮುದ್ದಿನ ಸಹೋದರಿ. ಅವಳ ಹೆಸರು ಲಕ್ಷ್ಮಿ ಅಂತ. ಅಲ್ಲ ಸರ್, ಒಂದೇ ಸಮನೆ ಬಂದು ನೀವು ಅವಳ ಬಗ್ಗೆ ವಿಚಾರಿಸೋದನ್ನ ನೋಡ್ತಾ ಇದ್ರೆ ಇವಳಿಂದ ಏನಾದ್ರೂ ತಪ್ಪಾಗಿದ್ಯಾ ಸರ್?
ಸರಿಯಾಗಿ.
ಯಾಕೆ ತಿಳ್ಕೊಂಡಿದ್ ನೋಡ್ರಿ ನೀವು. ನಿಮ್ ಸಹೋದರಿ ಎಷ್ಟ್ ದೊಡ್ಡ ತಪ್ಪು ಮಾಡ್ತಾಳೆ ಗೊತ್ತೇನ್ರಿ? ಮೊನ್ನೆ ಮಾರಮ್ಮನ್ ಜಾತ್ರೆ ಹೋದಾಗ ನಮ್ ಮಗನ್ ವಸ್ತುನ ಚೋರಿ ಮಾಡಿಬಿಡ್ತಾಳ್ರಿ, ಚೋರಿ ಮಾಡಿಬಿಡ್ತಾಳೆ.
ಸಾಧ್ಯವಿಲ್ಲ ಸರ್, ಇದು ಮಾತ್ರ ಖಂಡಿತ ಸಾಧ್ಯ ಇಲ್ಲ. ನಮಗೆ ಕಿತ್ತು ತಿನ್ನುವ ಬಡತನ ಇರ್ಬೋದು, ಆದ್ರೆ ಈ ಹಾಳಾದ ಹೊಟ್ಟೆ ಪಾಡಿಗೋಸ್ಕರ ಇದುವರೆಗೂ ಕಳ್ಳತನ ಕಿಡಿದ ಕುಟುಂಬ ಅಲ್ಲ ಸರ್ ನಮ್ದು, ಕಳ್ಳತನ ಕಿಡಿದ ಕುಟುಂಬ ಅಲ್ಲ.
ಹೌದಪ್ಪ, ಆದ್ರೂ ಈ ತರ ಹೇಗ್ ನಡೀತಂತು ಅದಕ್ಕೆ ಮೊದಲು ವಿಚಾರಿಸಿ ವಿಚಾರಿಸಿ ಒಳ್ಳೇದ.
ವಿಚಾರಿಸ್ತೀನಿ ಸರ್. ಬಾರಮ್ಮ. ಅಲ್ಲಮ್ಮ, ನೀನು ಈ ಸಂದರ್ಭದಲ್ಲಿ ಕಳ್ಳತನ ಏನಾದ್ರು ನಿಜ ಹೇಳೆ, ನಿಜ ಹೇಳು. ನೋಡಮ್ಮ, ಅವ್ರು ಆವಾಗ್ಲಿಂದ ನೀನು ಕಳ್ತನ ಮಾಡಿದೀಯ ಕಳ್ತನ ಮಾಡಿದೀಯ ಅಂತ ಹೇಳ್ತಾ ಇದ್ರು. ನೀನು ಸುಮ್ಮನೆ ಇರೋದನ್ನ ನೋಡ್ತಾ ಇದ್ರೆ ನನ್ಗ್ಯಾಕೋ ನಿನ್ ಮೇಲೆ ಸಂದೇಹ ಬರ್ತಾ ಇದೆ. ಹೇಳ ಹೇಳ ಮನೆ ಹೇಳೆ, ಹೇಳು ಹೇಳು. ಮತ್ತೆ ಯಾಕೆ ಅವರು ಆ ತರ ಹೇಳ್ತಾ ಇದ್ದಾರೆ?
ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಣ್ಣ, ನನ್ನ ಮಾತು ನಂಬಣ್ಣ, ನಂಬು.
ಗೊತ್ತಿದೆ, ಹೇಳು ಹೇಳು.
ಸ್ವಲ್ಪ ನಿಂತ್ಕೊಳ್ರಿ, ಸ್ವಲ್ಪ ತಡ್ಕೊಳ್ರಿ, ಯಾಕೆ ಇಷ್ಟೊಂದು ಅವಸರ ಪಡ್ತೀರಾ? ಅಪ್ಪ, ಏನಪ್ಪ ಇದು? ಅಲ್ಲ, ಈಗ ತಾನೇ ನಮ್ಮ ಮನೆಗೆ ಸೊಸೆಯಾಗಿ ಬರೋಳ ಮೇಲೆ ಅವಳ ಅಣ್ಣನಿಂದಲೇ ಅವನಿಗೆ ಹೊಡೆಯುವಂತಹ ತಾಪತ್ರೆ ಅಂತ ತಂದು ಬಿಟ್ರಲ್ಲಪ್ಪ, ಏನಪ್ಪ ಇದು? ಇದೆಲ್ಲ ಬೇಕಿತ್ತ ನಿಮ್ಗೆ?
ಸರ್, ಏನ್ ಹೇಳ್ತಾ ಇದ್ದೀರಾ? ನಮ್ಮ ತಂಗಿ ನಿಮ್ಮ ಮನೆಗೆ ಸೊಸೆನ? ಅದೇ ಈಗಾಗಲೇ ನಿಮ್ಮ ಮಗನಿಂದ ಯಾವುದೋ ವಸ್ತು ಚೋರಿ ಮಾಡಿದಾಳೆ ಅಂತ ಹೇಳ್ತಾ ಇದ್ರಿ.
ಅಯ್ಯೋ, ಚೋರಿ ಮಾಡ್ಬಿಟ್ಟಿದ್ದಾಳಂದ್ರೆ ಆಕೆ ಕದ್ದಿರೋದು ಯಾವ ವಸ್ತು ಅಲ್ಲಪ್ಪ, ಆಕೆ ಕದ್ದಿರೋದು ನನ್ನ ಮಗನ ಹೃದಯ ಕಣೋ, ಹೃದಯ. ಹಾ ಸರಿ, ಈಗೊಂದು ನಿಮಗಾಗಿ ಅರ್ಥ ಆಯ್ತಲ್ಲ, ಈ ಮನೆಗೆ ಹೆಣ್ಮಗಳು ಹೆಣ್ಣನ್ನು ಕೇಳಿ ಬಂದಿದ್ದೆ ಅಂತ. ಹಾ ಮದುಮಗಳೇ, ನೀನೇನಂತೀಯಮ್ಮ?
ಇದ್ರಲ್ಲಿ ನನ್ನದೇನೂ ಇಲ್ಲ, ಎಲ್ಲ ನನ್ನಣ್ಣ ಹೇಗಂತನೋ ಹಾಗೆ. ಅಣ್ಣನ ತೀರ್ಮಾನನೇ ನನ್ನ ತೀರ್ಮಾನ.
ಇದಪ್ಪ ಮಾತು, ಗುಡ್, ವೆರಿ ಗುಡ್. ಅಂತೂ ನೀನ್ ನನ್ನ ಮಗನ್ ಜೊತೆ ಮದುವೆ ಒಪ್ಪಿಗೆ ಇದೆ ಅಂದ ಮೇಲೆ ನಿಮ್ಮ ಅಣ್ಣನ ನಿನಗೂ ಇದೆ ಅಂತ ಅರ್ಥ ಅಲ್ಲವೇ? ನೋಡಿ, ಈ ಸಂದರ್ಭದಲ್ಲಿ ನವ ದಂಪತಿಗಳ ಈ ಮದುಮಕ್ಕಳಿಗೆ ಅವ್ರಿಗೆ ಇಷ್ಟಕ್ಕನುಸಾರವಾಗಿ ಎರಡು ಮಾತನಾಡ್ಬಿಟ್ಟು ನೋಡ್ರಿ ಬೀಗ್ರೆ, ನಾವು ಪುರೋಹಿತರ ಮನೆಗೆ ಹೋಗಿ ಒಂದು ಮದುವೆ ಮುಹೂರ್ತ ಫಿಕ್ಸ್ ಮಾಡಿಕೊಂಡು ಬರೋಣ, ನಡೆಯಿರಿ.
ಎಂತ ಸಂತೋಷದ ವಿಷಯ ಅಮ್ಮ. ನಡಿ ನಡಿ.